ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಕುಮುದ. ಇವತ್ತು ನಾವು ನಮ್ಮ ಊರಲ್ಲಿದ್ದೀವಿ. ನಮ್ಮದು ಬನ್ಮೇನಹಳ್ಳಿ ಅಂತಂದು ನಾವು ಅಲ್ಲಿದ್ದೀವಿ. ಅಲ್ಲಿಂದ ನಾವು ಕೆರೆಗೆ ಬಟ್ಟೆ ಒಗೆಯೋಕ್ಕೆ ಬಂದಿದ್ದೀವಿ. ನಾವು ಮತ್ತು ನಮ್ಮ ಭಾವನ ಮಕ್ಕಳು, ನನ್ನ ಮಕ್ಕಳು, ನಮ್ಮ ಅತ್ತೆ, ನಾಲ್ಕು ಜನನೂ ನಾವು ಇಲ್ಲಿ ಬಟ್ಟೆ ಒಗೆಯೋಕ್ಕೆ ಅಂತ ನಮ್ಮೂರಲ್ಲಿ ಹಳ್ಳಿ ಇದೆ. ನಮ್ಮ ಹಳ್ಳಿ ಒಳಗಡೆ ಈ ಕೆರೆ ಸಿಕ್ಕಾಪಟ್ಟೆ ಫೇಮಸ್ಸು. KR ಪೇಟೆಗೂ ನಮ್ಮೂರಿಗೂ ಅಟ್ಯಾಚ್ ಆಗಿರೋ ದೊಡ್ಡ ಕೆರೆ. ಆ ಕೆರೆಗೆ ನಾವಿವತ್ತು ಬಟ್ಟೆ ಒಗೆಯೋಕ್ಕಂತ ಬಂದಿದ್ದೀವಿ. ಮಕ್ಕಳೆಲ್ಲ ನೋಡಿ ಅದಕ್ಕೆ ರಸ್ಕೆಲ್ಲ ಹಾಕಿ ಆ ಕೆರೆ ಒಳಗಡೆ ಮೀನನ್ನು ಹಿಡಿಯೋದು ಅಂದರೆ ಅವ್ರಿಗೆ ತುಂಬ ಖುಷಿ. ಆ ಮೀನಿಗೆ ರಸ್ಕ್ಗಳನ್ನ ಹಾಕಿ ಮೀನು ಬರೋದನ್ನ ನೋಡೋದು, ಅಲ್ಲಿ ಟವಲ್ ತೊಗೊಂಡೋಗಿ ಒಂದು ಕಡೆ ಮೀನು ಹಿಡಿಯೋದು, ಈ ಥರ ಎಂಜಾಯ್ ಮಾಡ್ತಾಯಿದ್ದಾರೆ, ತುಂಬ ಎಂಜಾಯ್ ಮಾಡ್ತಾಯಿದ್ದಾರೆ. ಅಲ್ಲಿ ನೋಡಿ ನೀರು ಕೋಳಿ, ಇದು ನೀರು ಕೋಳಿ ಬರುತ್ತೆ, ಎಲ್ಲೋ ಮುಳುಗತ್ತೆ ಮತ್ತು ಇನ್ನೆಲ್ಲೋ ಏಳುತ್ತೆ. ಅದು ಒಂದನ್ನು ಅವರು ನೋಡೋಕೆ ಸಿಕ್ಕಾಪಟ್ಟೆ ಕಾತುರವಾಗಿ ಕಾತ್ಕೊಂಡು ನೋಡಿಕೊಂಡು ಇಲ್ಲಿ ನೋಡಿ ಟವಲೆಲ್ಲ ಹಾಸ್ಕೊಂಡು ಮೀನುಗಳನ್ನ ಹಿಡೀತಾ ಇದ್ದಾರೆ. ಮೀನುಗಳನ್ನ ಹಿಡಿಯೋದಂದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಖುಷಿ. ಇವೆಲ್ಲ ಬೆಂಗಳೂರಲ್ಲಿ ಸಿಗಲ್ವಲ್ಲ. ನೋಡಿ ಅದು KR ಪೇಟೆ, ಆ ಸುತ್ತ ಇರೋದು KR ಪೇಟೆ. ಮತ್ತಿದು ಇವ್ರು ನಮ್ಮ ಅತ್ತೆಯವರು. ಈ ಹಿಂದೆಯೇ ನಮ್ಮದು ತೋಟ ಇದೆ, ನಮ್ಮದು ಜಮೀನೆಲ್ಲ ಈ ಹಸಿರು ತೋಟ ಕಾಣಿಸ್ತಾ ಇದೆಯಲ್ಲ ಅದರಿಂದ ಆಚೆ ನಮ್ಮದು ಕೆರೆ ಪಕ್ಕನೇ ಜಮೀನಾಗಿರೋದ್ರಿಂದ ನೀರಿಗೇನಷ್ಟು ಅಭಾವಗಳು ಬರಲ್ಲ. ಈಗ ಮಳೆ ತುಂಬ ಇರುತ್ತೆ, ನೀರು ತುಂಬ ಇರುತ್ತೆ ಯಾವಾಗ್ಲೂ. ಇವಾಗ ನಾವು ಮನೆಗೆ ಬಂದಿದ್ದೀವಿ. ನೋಡಿ ಒಂದೇ ಒಂದು ಮೀನು ಹಿಡ್ಕೊಂಬಂದರು, ಒಂದೇ ಒಂದು ಮೀನನ್ನು ಹಿಡ್ಕೊಂಡು ಬಂದರು. ಅಷ್ಟು ಕಷ್ಟಪಟ್ಟು ಅದು ಸಿಕ್ಕಿದ್ದದು ಒಂದೇ ಇಲ್ಲ, ಚಿಕ್ಕ ಚಿಕ್ಕ ಪುಟ್ಟ ಪುಟಾಣಿ ಸಿಗಡಿ ಮೀನುಗಳು ಸಿಗ್ತಾಯಿತ್ತು. ಇವಾಗ ಅದನ್ನು ತೋರಿಸ್ತಾನೆ ನೋಡಿ ಅವನು. ಅದು ಒಂದು ಮೀನನ್ನು ತಿನ್ನಬಾರ್ದಮ್ಮ, ಇದು ಮೀಸೆ ಇದೆ ಇದಕ್ಕೆ, ವಿಷದ ಮೀನಮ್ಮ ಅಂತ ಅಂದ್ಕೊಂಡು ನನ್ನ ಮುಂದೆ ತೊಗೊಂಬಂದು ತೋರಿಸ್ತಿರೋದು ನೋಡಿ. ಅದ್ರ ಮುಖ ಇದು, ಮೀನ್ದು ಮುಖ ತೊಗೊಂಬಂದು ಅವನಂತೂ ನನ್ನ ಚಿಕ್ಕ ಮಗ ನೋಡೋದೇ ಇಲ್ಲ, ಯಾವುದಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ. ತೊಗೊಂಬಂದು ತೊಡೆ ಮೇಲೆ ಇಟ್ಬಿಟ್ಟ ಆ ಮೀನನ್ನು ತೊಡೆ ಮೇಲೆ ಇಟ್ಟು ಅದನ್ನು ಅಮ್ಮ ನೋಡಿ ಅಮ್ಮ ಪಾಪ ಅಮ್ಮ ಇದು ಅಂತ ಹೇಳಿ ಆ ಬಕೆಟ್ ಒಳಗಡೆ ಹಾಕ್ತಾನೆ. ಆ ಬಕೆಟಿಂದ ಇನ್ನೊಂದು ಬಕೆಟ್ ಒಳಗಡೆ ಹಾಕ್ತಾನೆ. ಅದಕ್ಕೆ ಆ ನೀರನ್ನ ಒಂದಷ್ಟು ಇದು ಮಾಡೋದು, ಅದರೊಳಗಡೆ ಹಾಕೋದು, ಆಮೇಲೆ ಇದನ್ನು ಚೆಲ್ಲೋದು ತೊಗೊಂಡೋಗಿ ಮತ್ತು ಇದಕ್ಕೆ ಹಾಕೋದು. ಎರಡೂ ಕಡೆ ಆ ಮೀನನ್ನು ಆಡಿಸಿ ಆಡಿಸಿ ಅದು ಸಂಜೆ ಫ್ರೈ ಮಾಡೋ ಹೊತ್ತಿಗೆ ಅವನ ಕೈಯಿಂದನೇ ಅರ್ಧ ಫ್ರೈ ಆಗೋಗಿತ್ತು. ಇವಾಗ ನೋಡಿ ನಮ್ಮ ಮನೆಯವರು ಮತ್ತು ನಮ್ಮ ಬಾವಾಜಿಯವರು ಇಬ್ಬರು ಸೇರಿ ಮೀನನ್ನು ಫ್ರೈ ಸುಡ್ತಾ ಇದ್ದಾರೆ. ನಮ್ಮ ಕಡೆ ಹಿಂಗೆ ಸುಡ್ತಾರೆ, ಒಂದು ಎರಡು ಮೀನು ಸಿಕ್ಕಿದ್ರೆ ಈ ಥರನೇ ಸುಡ್ತಾರೆ. ಮತ್ತು ಇವರಿಬ್ಬರು ಹೋಗಿ ಒಂದಷ್ಟು ಏಡಿಕಾಯಿ ನಳ್ಳಿ ಅಂತೀವಲ್ಲ ಅದನ್ನು ಹಿಡ್ಕೊಂಬಂದು ಅದನ್ನೆಲ್ಲ ಹಾಕಿದ್ದಾರೆ ಅದರೊಳಗಡೆ ಬೇಯಲಿಕ್ಕೆ. ಅದೆಲ್ಲ ಇವಾಗ ಅದರೊಳಗಡೆ ಬೇಯ್ತಾ ಇದೆ. ಸುಟ್ಕೊಟ್ರು, ನಮಗೆಲ್ಲ ಸುಟ್ಕೊಟ್ರು, ನಾವೆಲ್ಲ ಖುಷಿಯಾಗಿ ತಿಂದ್ವಿ. ಇವ್ರು ನಮ್ಮ ಎರಡನೇ ಭಾವ, ಇವ್ರು ಇಲ್ಲಿ ನನ್ನ ಮಗ ಇದ್ದಾನೆ, ನನ್ನ ಭಾವನ ಮಗ ಒಬ್ಬ ಇದ್ದಾನೆ. ಚೆನ್ನಾಗಿತ್ತು, ತಿಂತಾ ಇದ್ದಾರೆ ನೋಡಿ. ಇಲ್ಲಿ ನಳ್ಳಿ ಮುಳೆ ಹಿಡ್ಕೊಂಡು ತಿಂತಾ ಇದ್ದಾನೆ. ಅದು ನಿಮಗೆ ಕಾಣಿಸ್ತಿಲ್ಲ, ನಾನು ತೋರಿಸ್ತೀನಿ ನಿಮಗೆ. ಸುಟ್ಟರು, ಬೆಂಕಿ ಹಾಕಿಬಿಟ್ಟು ಮೀನನ್ನು ಸುಟ್ಟರು. ಇಲ್ಲಿ ನೋಡಿ ನಳ್ಳಿ ಮೂಳೆ, ಇದು ನಳ್ಳಿದು ಮೂಳೆ. ಇವರು ನನ್ನ ಮಗ, ನನ್ನ ಚಿಕ್ಕ ಮಗ, ಇವನು ನಮ್ಮ ಭಾವ ಅವ್ರದ್ದು ದೊಡ್ಡ ಮಗ ಪ್ರೀತಮ್ ಅಂತೇಳಿ, ಇವರು ನಮ್ಮ ಮಾವನವರು. ಎಲ್ಲ ಸೇರಿ ಆ ನಳ್ಳಿ ಮೂಳೆನ ಕುಟ್ಟಿ ತುಪ್ಪ ಎಲ್ಲ ತಿಂದರು, ಖುಷಿಯಾಗಿ ತಿಂದರು. ಮತ್ತು ನಮ್ಮ ಭಾವ ಅವರು ಆ ಮೀನನ್ನು ಸುಟ್ಕೊಟ್ರು. ಆ ಸುಟ್ಟಿದ ಮೀನನ್ನು ತೋರಿಸ್ತೀನಿ ರೀ. ಆ ಮೀನು ಕೂಡ ಅದು ಕಡ್ಡಿಗೆ ಚುಚ್ಚಿದ್ರೆ ಅದು ಕಡ್ಡಿ ಥರನೇ ಅನ್ನಿಸ್ತದೆ, ಮೀನು ಥರನೇ ಅನ್ನಿಸ್.